So hi hello guys, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಏನಪ್ಪ ಇವತ್ತು ವಿಡಿಯೋ ಮಾಡ್ತಾ ಇರೋದು ಕಾರಣ ಅಂದರೆ ಟೆಂಪಲ್ಗೆ ಹೋಗ್ತಿದ್ದೀವಿ. ಕಾಟೇರಮ್ಮ ಟೆಂಪಲ್ಗೆ ಜಾತ್ರೆ ಇದೆಯಂತೆ, ಅದಕ್ಕೆ. ಸೊ ಬನ್ನಿ ಹೋಗೋಣ, let's go. Welcome back to my YouTube channel. Guys queue ಮಾಡಿಬಿಟ್ಟಿದ್ದಾರೆ ಗೈಸ್, ಕ್ಯೂ ಅಲ್ಲಿ ಹೋಗ್ತಾ ಇದ್ದೀವಿ. ಆರನೇ ವರ್ಷದ ವಾರ್ಷಿಕೋತ್ಸವ ಅಂತೆ ಗೈಸ್. ಇಲ್ಲೇ ಗರ್ಭದಂಬದಲ್ಲಿ ದೇವರಿದೆ ಅಂದ್ಬಿಟ್ಟು ಇಲ್ಲೇ ಪೂಜೆ ಮಾಡ್ತಾರೆ ಗೈಸ್. ಇಲ್ಲಿ ನನ್ನ ಫ್ರೆಂಡು ಭೂಮಿಕಾ ಸಿಕ್ಕಿದ್ದಾಳೆ ಟೆಂಪಲಲ್ಲಿ.
ಹೇಳಿ. ಹಾಯ್, ನನ್ನ ಫ್ರೆಂಡ್ ಅಕೌಂಟ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಕೊಡಿ, ಶೇರ್ ಮಾಡಿ.
Thank you so much, bye. ಜನ ನೋಡಿ ಗೈಸ್ ಹೆಂಗಿದ್ದಾರೆ ಗೈಸ್. ಇವರು ಕೋಳಿಗಳು ಮನೆಗೆ ಬಂದ್ರೆ ಕೋಳಿಗಳು ನೋಡಬೇಕು, ಕೋಳಿಗಳು ಏನನ್ನ ಆಗೋಗಿರುತ್ತೆ ಅಂತ ಹೇಳ್ ಹೇಳ್ತವ್ರೆ. ಇವಾಗ ಮಾತ್ರ ಪ್ರಸಾದ ತಿನ್ನಕ್ ಬಂದವ್ರೆ ಗೈಸ್. ಪ್ರಸಾದ ಮಿಸ್ ಮಾಡ್ಕೊಳಲ್ಲ ಎಲ್ಲೋದ್ರು ನಾವು, ಅಲ್ಲಕ್ಕ? ದೇವ್ರ ಪ್ರಸಾದ ಎಲ್ಲೋದ್ರು ಮಿಸ್ ಮಾಡ್ಕೊಳಲ್ಲ ಗೈಸ್. ಆರನೇ ವರ್ಷದಂತೆ ಅಂಬೋದು ಅಕ್ಕ, ನಾಲ್ಕನೇ ವರ್ಷ ತಾನೇ?
ಹ್ಮ್ ನಾಲ್ಕು ವರ್ಷ ಇವಾಗ ಹೊಸ್ದಾಗ್ ಕಟ್ಟಿರೋ ತಾನೇ ಇದು?
ಆರನೇ ವರ್ಷ ಅಂತ ಹಾಕಿರೋದು ಅದ್ರ ಮೇಲೆ.
ಆರನೇ ವರ್ಷನಾ?
ಆರನೇ ವರ್ಷ,
ನಂಗೊಂದು ಎನಕ್ ಕಾಣಲ್ಲ ಇಲ್ಲಿ.
ಆರನೇ ವರ್ಷದಂತೆ ಗೈಸ್. ಇವಾಗ ಬಸ್ಸಲ್ಲಿ ಬಂದ್ರಿ, ಇವಾಗ ಕಾರಲ್ಲಿ ಹೋಗ್ತಾ ಇದೀರಿ ನಮ್ಮ ಅಕ್ಕ ಅವ್ರ ಕಾರಲ್ಲಿ.
ನಮ್ ಕೆರೆ.
ಮದಕ್ಕ ಬಾಯ್ ಬಾಯ್, ಮನ್ವಿತ್ ಮಿತು ಬಾಯ್. ಎಲ್ಲ ಮುಗಿಸ್ಕೊಂಡು ಪ್ರಸಾದ ತಿನ್ಕೊಂಡು ಮನೆಗೆ ಹೋಗ್ತಾ ಇದೀವಿ ಗೈಸ್ ಇವಾಗ. ಮತ್ತೆ ಒಂದು ಗುರುಪ್ರವೇಶ ಇದೆ, ಮನೆಗೆ ಹೋಗಿ ಗುರುಪ್ರವೇಶಕ್ಕೆ ಹೋಗ್ಬೇಕು ಗೈಸ್. ನಾವು ಫ್ರೀ ಟಿಕೆಟ್ ಅಲ್ಲ ಇರಲ್ಲ ಅಂದ್ಬಿಟ್ಟು ಏನು ಎತ್ಕೊಂಡೆ ಹೋದ್ರೆ ಅಲ್ಲಿ ನೋಡಿದ್ರೆ ಫ್ರೀ ಟಿಕೆಟು. ಎಲ್ಲಮ್ಮ ಟಿಕೆಟ್ ಕೊಡಿಲಿ, ತ್ರೀ ಮೆಂಬರ್ಸ್ಗೂ ಫ್ರೀ ಟಿಕೆಟ್. ಮತ್ತೆ ಫೋನಲ್ಲಿ ಹೆಂಗೋ ಇತ್ತು guys, Aadhaar card I D card ಎಲ್ಲ ಅದರಲ್ಲಿ ತೋರಿಸಿದ್ರಿ. ಅವ್ರೇನು ಹೇಳ್ತವ್ರೆ, ಅದ್ರಲ್ಲಿ ಅಡ್ರೆಸ್ ಇರಬೇಕೆಲ್ಲ ಅಂತ. ಆಧಾರ್ ಕಾರ್ಡಲ್ಲಿ ಅಡ್ರೆಸ್ ಇರಲ್ವಾ ಗೈಸ್? ಎಂಥ ಮೋಸ ಜ ಮಾಡ್ತಾರೆ ಗೊತ್ತಾ ಜನಗಳು. ನೋಡಿ ಗೈಸ್, ಫ್ರೀ ಟಿಕೆಟಲ್ಲಿ ಮೂರು ಜನ ಹೋಗ್ಬಿಟ್ಟು ಬಂದ್ರಿ ದೇವಸ್ಥಾನಕ್ಕೆ. ಹತ್ತು ರೂಪಾಯಿ ಕೊಡ್ರಿ, ಇಪ್ಪತ್ತು ರೂಪಾಯಿ ಕೊಡ್ರಿ ಅಂತ ಹೇಳ್ತಾರೆ ಗೈಸ್. ದೇವಸ್ಥಾನ ಬಂದ್ಬಿಟ್ಟೈತೆ, ಆವಾಗ ಬಂದವ್ರೆ ಟಿಕೆಟ್ ಇಸ್ಕೊಳ್ಳೋಕ್ಕೆ. ಎಲ್ಲಮ್ಮ ಎಲ್ಲಿ ಎಲ್ಲಿ ಕೊಡ್ರಿ ಕೊಡ್ರಿ ಟಿಕೆಟು ದೇವಸ್ಥಾನ ಅಂತಂದರೆ ತೋರಿಸಿದ್ರೆ, ಇಲ್ಲಮ್ಮ ಇದ್ರಲ್ಲಿ ಅಡ್ರೆಸ್ ಕಾಣ್ತಾಯಿಲ್ಲ ಹಂಗೆ ಹಿಂಗೆ ಅಂತ ಹೇಳ್ತಾರೆ ಗೈಸ್. ಹೆಂಗೋ ಮ್ಯಾನೇಜ್ ಮಾಡಿಕೊಂಡು ದೇವಸ್ಥಾನ ಹತ್ರ ಇಳಿದ್ಬಿಟ್ಟು ಇವಾಗ ಪೂಜೆ ಎಲ್ಲ ಮುಗಿಸ್ಕೊಂಡು ದರ್ಶನ ಎಲ್ಲ ಮಾಡಿಕೊಂಡು ಪ್ರಸಾದನೂ ತಿನ್ಕೊಂಡು ಬಂದ್ವಿ ಗೈಸ್. ಪಾಪ ನಾವು ಹಂಗೆ ಬಂದ್ಬಿಡ್ತಾಯಿದ್ರಿ, ಅಲ್ಲಿ ಯಾರೋ ತಾತ ಇದ್ದರು, ಅವರಲ್ಲಿ ಪ್ರಸಾದ ಹಾಕ್ತವ್ರಮ್ಮ ಅಂದಿದ್ದಕ್ಕೆ ಮತ್ತೆ ನಾವು ಅಲ್ಲಿ ಹೋಗಿ ತಿನ್ಕೊಂಡು ಬಂದ್ವಿ ಗೈಸ್. ಇವಾಗ ಔಟ್ಫಿಟ್ ಚೇಂಜ್ ಮಾಡಿಕೊಂಡು ಫ್ರೆಶ್ ಅಪ್ ಆಗಿ ಹೋಗ್ತಾ ಇರೋದು ಗೃಹಪ್ರವೇಶಕ್ಕೆ. ಬನ್ನಿ ಹೋಗೋಣ. ಇದೇ ಗುರುಪ್ರವೇಶ ಇರೋದು ಗೈಸ್.
ನಮ್ ಶೇಖದ ಅವ್ನಿಗೆ ಇಷ್ಟ ಆಗುತ್ತೆ ಪುಲ್ರಾಸ್ ಎನ್ನು ಮಾಡ.
ನೋಡಿ ಗೈಸ್, ಈ ಥರ ಇದೆ ಮೇಲೆ. ಸೊ ಗೈಸ್, ಇವಾಗ ತಾನೇ ಮನೆ ಹತ್ರ ಬಂದೆ. ಊಟ ಏನೂ ಮಾಡೋಕ್ಕೆ ಹೋಗಿಲ್ಲ ನಾವು, because ದೇವಸ್ಥಾನದಲ್ಲಿ ತಿನ್ಕೊ ಬಂದಿದ್ರಲ್ಲ ಅದಕ್ಕೆ. ರಿಟರ್ನ್ ಗಿಫ್ಟ್ ಕೊಟ್ಟಿದ್ದಾರೆ ಗೈಸ್. ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತಿದ್ದೀನಿ. I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಒಂದು ಲೈಕು, ಶೇರು, ಕಮೆಂಟು ಮತ್ತು ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ಮತ್ತು ಇನ್ನೊಂದು ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ take care, bye bye, thank you for watching.